ಒಂದು ಮಾತು ಕೇಳ್ತೀನಿ ಗೌಡ್ತಿ, ಆ ತಾಯಿ ಆ ಲಕ್ಷ್ಮೀ ದೇವಿ ದೊಡ್ಡಕ್ಕೆ ನಿನ್ನ ಗುರು ಕೆಂಚು ಮಾಡ್ತಾರ ದೊಡ್ಡವ.
ನಿತ್ಯ ಹೇಳುವ ಸುಮ್ಮ ಮಾತಾಡ್ರಿ.
ಸುಮ್ಮ ಬಾಯಿ ಕೊಟ್ಟನ ಭಗವಂತ ತೇನು ಸುಮ್ ಬಂದಂಗ ಬಾರ್ಸದೆ.
ಧ್ಯಾನಕ್ಕೆ ಜ್ಯೋತಿ ಹೇಳ್ತಾರ ಮಾಸ್ತರ್ ದುಡ್ಡು ಕೊಟ್ಟಿದ ಮನುಷ್ಯ.
ಆ ಬಾಯಿಯವರು ಅದು ಅದು ಕೆಂಚು ಮಾಸ್ತರ್ ನೋಡುದು ತಿ ಬಿಜಾಪುರದ ಹಿಡ್ಕೊಂಬಂದ್ರೆ ಹೆಡಕ್ ಹೋಗ್ಲಿಕ್ಕಿತ್ತು.
ನೋಡಿ ಕಿಸೆ ಏನವ.
ಅವನಿಗೆ ಹೋಗಿ ಹೋಗಿ ಆ ನನ್ನ ಗುರುವಾಗಿ ಕೆಂಚು ಮಾಸ್ತರ್ ಪವಿತ್ರ ಪಾದಕ್ಕೂ ವಂದನೆಗಳನ್ನು ಅರ್ಪಿಸಿ ಆಮೇಲೆ ನನ್ನ ತಾಯಿಗೆ ಒಂದ್ ಸ್ವಲ್ಪ ತಲೆಗೆ ನಿಮಗೆ ತಿಳಿತಂದ್ರ ಮಾತಾಡ್ರಿ.
ಹಾ ತಿಳಿದ ಸುಮ್ಕೊಂಡ್ರು ಕೆಳಗ.
ತಾಯಿ
ಓ ಸಕಾಸ ಬಿದ್ದಿರಿ ಬಿದ್ದಿರಿ ಸಕಾಸ.
ತಮ್ಮನ ದಾರಿ ನೋಡ್ತಾಳೆ ಮ್ಯಾಳಿಗೆ ನಿಂತ, ಗುರುವಿನ ದಾರಿ ನೋಡ್ತಾಳೆ ಮ್ಯಾಳಿಗೆ ನಿಂತ.
ಹೌದು ಹೌದು.
ಏನ್ ಮಾಡ್ತಿ, ಕಾರ್ಯಕ್ರಮ ಬಹಳ ಶಿಸ್ತಾತಿ.
ಖರೆ ಮಳೆ ಬಂದು
ಮೇಘರಾಜನ ಅಭಾವ ಯಾರ ಕೈಯಾಗಿಲ್ಲ.
ಏ ಅವೇ ಯಾಕಾಗ್ರಿಪ್ಪ ಬರ್ಬೇಕಿಲ್ಲ ಅದು.
ಅದಕ್ಕೆಲ್ಲ ಹೇಳ್ತಾರೆಲ್ಲ ಜ್ಞಾನಿಗಳ ಮಾತ.
ಏನ್ರಿಪ್ಪ?
ತಂದೆ ತೀರಿದರೆ ಶಿರವು ಹೋದಂತೆ, ತಾಯಿ ತೀರಿದರೆ ಕರುಳು ಕಿತ್ತಿ ಬಿದ್ದಂತೆ, ಅಣ್ಣ ತೀರಿದರೆ ಬಲಭುಜ ಹೋದಂತೆ, ತಮ್ಮ ತೀರಿದರೆ ಎಡಭುಜ ಹೋದಂತೆ, ಪತಿ ಆತ್ಮದೊಳಗಿರುವಂತ ಸತಿವಳು ತೀರಿದರೆ ಮನೆಯ ನಡಗಂಬ ಮುರಿದಂತೆ, ಪತಿ ಆತ್ಮದೊಳಗಿರ್ಲಾರ್ದ ಸತಿವಳು ತೀರಿದರೆ ಎಡಗಾಲನ ಚಪ್ಪಲ ನಾಯಿ ಒಯ್ದಂತೆ ಕೇಳಿ ಹನ್ನೆರಡನೇ ಶತಮಾನದೊಳಗೆ ಅಕ್ಕ ಮಾದೇವರು ಇಂಥ ವಚನಗಳನ್ನ ಹೇಳಿದ್ರಲ್ಲ.
ಹೌದೌದು ಹೌದು ಹೌದು. ಏನಾಗ್ತದಪ್ಪ? ಹೌದೌದೌದು ಹೌದೌದು. ಹೇಳ್ರಿಪ್ಪ.
ಇನ್ನೊಂದು ಮಾತ, ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲತ್ತ.
ಏನ್ರಿಪ್ಪ? ಹೌದು, ಹೇಳಂಗಿಲ್ಲ ಅವರು.
ಏನು? ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲ, ಕತ್ತಿ ಕಾಯುವಾಗ ಎಂದು ತಿಳಿಯುವುದಿಲ್ಲ.
ಹೌದು ಹೌದು
ಮುತ್ತಿನ ಬೆಲೆ ಮುತ್ತುಗಾರನೇ ಬಲ್ಲ, ಕತ್ತಿ ಕಾಯುವಾಗ ತಿಳಿಯುವುದಿಲ್ಲ.
ಹೌದು.
ಎತ್ತಿಗಪ್ಪು ಕಾರಣ ಕರಿ ಕತ್ತಿಗೆಂದರೆ ಒಪ್ಪುತ್ತೇನು?
ಏ ಅದಕ್ಕೆ ಹೋಗ್ತಾರಪ್ಪ ಕತ್ತಿಗೆ.
ಎಲ್ಲಣ್ಣ, ಕರ್ನಾಟಕ ಮಹಾರಾಷ್ಟ್ರದೊಳಗೆ ಸದ್ಯ ಹೆಸರಾಗಿರ್ತಕ್ಕಂಥ ಕಾಕಂಡಿಕಿ ಎತ್ತಿನ ಕರಿ, ಕಾಕಂಡಿಕಿ ಎತ್ತಿನ ಕರಿ ಹೆಂಗ ಅದ ಅಂತ ಕೇಳಿದ್ರ, ಅಲ್ಲೊಂದು ಚದುರನ್ನು ಹೋರಿ ಬಿಳಿ ಹೋರಿಗೆ ಜಳಕ ಮಾಡಿಸಿ ಮೈ ತುಂಬ ನಾನಾ ತರದ ಬಣ್ಣ ಹಚ್ಚಿ ಬಾಸಿಂಗ ಕಟ್ಟದ್ರೆ ಎಷ್ಟು ಚಂದ ಕಾಣ್ತದ.
ಹೇಳ್ರಿಪ್ಪ. ಹೌದು. ಹೆಂಗ್ರಿಪ್ಪ? ಬಾ ಚಂದ ಕಾಣ್ತಾರಿಪ್ಪ.
ಆ ಅದೇ ಜಾಗನ್ಯಾಗ ಹೋರಿಗೆ ಬಿಟ್ಟು ಕತ್ತಿಗೆ ಸಿಂಗಾರ ಮಾಡಿ ಜಳಕ ಮಾಡಿಸಿ ಬಣ್ಣ ಹಚ್ಚಿ ಬಾಸಿಂಗ ಕಟ್ತಂದ್ರ ಕತ್ತಿ ಚಂದ ಕಾಣ್ತದೇನು?
ಏ ಅದೇನ್ ಕತ್ತಿಪ್ಪ, ಲಟ್ ಹೊಡೆದಿರೋದು ಅಂಕುಶಿ.
ಕತ್ತಿ ಲತ್ತಿ ಹೊಡಿದೆ.
ಹೌದು.
ಅದಕ್ಕ ಇರ್ಲಿ ಎಲ್ಲ ಅಂತ ಕೇಳಿದ್ರ ನಮ್ಮ ಸರ್ಜಾಡಿ ಗೌಡ್ತಿ ಬಹಳ ಚಂದಾಗಿ ಮಾತಾಡಿದ್ರು.
ಏನ್ರಿಪ್ಪ? ಏನಂತ ಮಾತಾಡ್ರಿಪ್ಪ ಗೌಡ್ತಿ?
ಏನ್ ಮಾತಾಡಿದ್ರು ಅವ್ರು?
ಏನ್ರಿಪ್ಪ?
ಹೇಳಿದ್ರು ಅವರು ಆ ದೈವಕ್ಕ ಅವ್ವದೇರಿಗೆ ಅಪ್ಪದೇರಿಗೆ ಬಹಳ ಚಂದಾಗಿ ಪಟಾಯಿಸಿ ಮಾತಾಡ್ಕೋತು ಏನಂದ್ರು, ನನಗೆ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂತ ನನ್ನ ಕೆಂಚು ಮಾಸ್ತರ್, ನನ್ನ ಗುರುಗಳು ಕೆಂಚು ಮಾಸ್ತರ್ ಪವಿತ್ರ ಪಾದಕ್ಕೂ ವಂದನೆಗಳನ್ನ ಅರ್ಪಿಸುತ್ತ
ಏನಂತ ಮಾತಾಡ್ಕೊಂತ ಏನ್ರಿಪ್ಪ? ಹೌದಾ? ಏನು ಧ್ಯಾನಕ್ಕವ?
ನಿನಗೊಂದು ಮಾತು ಕೇಳ್ತಾ ಗೌಡ್ತಿ ಹೊಳ್ಳಿ ಬಂದು ಏನಂದ್ರು, ಆ ಅಣ್ಣನ ಈ ಅಫ್ಜಲಪುರ ಪಟ್ಟಣದಲ್ಲಿ ವಾಸ ಮಾಡಿರ್ತಕ್ಕಂತ ಆದಿಶಕ್ತಿ ಆಕಳ ಲಕ್ಷ್ಮಿ ಪವಿತ್ರ ಪಾದಕ್ಕೂ ಕೂಡ ವಂದನೆಗಳನ್ನ ಅರ್ಪಿಸುತ್ತಾ ಅಂತ ಹೇಳೋದು.
ಏನ್ರಿಪ್ಪ? ಹೇಳ್ತ
ನಿನಗೊಂದು ಮಾತು ಕೇಳ್ತೀನಿ ಗೌಡ್ತಿ, ಆ ತಾಯಿ ಆ ಲಕ್ಷ್ಮೀ ದೇವಿ ದೊಡ್ಡಕ್ಕೆ ನಿನ್ನ ಗುರು ಕೆಂಚು ಮಾಡ್ತಾರ ದೊಡ್ಡವ.
ಇದಿಟ್ಟ ಹೇಳುವ ಸುಮ್ಮ ಮಾತಾಡ್ರಿ.
ಸುಮ್ಮನೆ ಬಾಯಿ ಕೊಟ್ಟನು ಭಗವಂತ ತಿಳಿಯನು ಸುಮ್ ಬಂದಂಗ ಬಾರ್ಸರಿ.
ಧ್ಯಾನಕ್ಕೆ ಜೋತೆ ಹೇಳ್ತಾರ ಮಾಸ್ತರ್ ಬುಡ್ ಪುಟ್ಟಿದ ಮನುಷ್ಯ
ಆ ಬಾಯಿಯವರು ಅದು ಅದು ಕೆಂಚು ಮಾಸ್ತರ್ ನೋಡುದು ತಿ ಬಿಜಾಪುರದ ಹಿಡ್ಕೊಂಬಂದ್ರೆ ಹೆಡಕೋಗ್ಲಿಕ್ಕೆ
ನೋಡಿ ಕಿಸಿ ಏನವ.
ಅವನಿಗೆ ಹೋಗಿ ಹೋಗಿ ಆ ನನ್ನ ಗುರುವಾಗಿ ಕೆಂಚು ಮಾಸ್ತರ್ ಪವಿತ್ರ ಪಾದಕ್ಕೂ ವಂದನೆಗಳನ್ನು ಅರ್ಪಿಸಿ ಆಮೇಲೆ ನನ್ನ ತಾಯಿಗೆ ಒಂದ್ ಸ್ವಲ್ಪ ತಲೆಗೆ ನಿಮಗೆ ತಿಳಿತಂದ್ರ ಮಾತಾಡ್ರಿ.
ಹಾ ತಿಳಿದ ಸಂಪೂರ್ಣ ಕೆಳಗ
ಕೆಂಚು ಮಾಸ್ತರ್ ಮಾನವ ಮನುಷ್ಯ ತಾಯವ್ವ, ದೇವ ಪುರುಷಿ ದೇವತೆ ಇಲ್ಲಿ.
ಹಾ
ತಾಯಿ ಪಾದಕ್ಕೆ ನಮಸ್ಕಾರ ಮಾಡ್ರಿ, ಉದ್ಧಾರ ಆಗ್ತೀರಿ. ಆಮೇಲೆ ನೀವು ಕೆಂಚು ಮಾಸ್ತರ್ ನಮಸ್ಕಾರ ಮಾಡ್ರಿ, ನೀವು ಕಾಲ ಹೇಳಿ ನಾ ಬೇಡ ಅನ್ನಂಗಿಲ್ಲ.
ಅಕ್ಕ ಕಾಲು ಹಿಡಿದು ತಾವು ಕೂತಾಳಿಗೆ ತಾಯಿ ಮನ ನಮಸ್ಕಾರ ಮಾಡ್ರಿಪ್ಪ.
ಹಾ ಇರ್ಲಿ, ಬಾಳ ಅವರ ಮೇಲೆ ಬಾಳ ಚಂದ ಹೇಳ್ಯಾರ.
ಹೇಳಿ ಹೇಳಿ.
ಯಾಕಂತ ಕೇಳಿದ್ರೆ ಮಾತಾಡುವಂತ ಏನಂತಾರಲ್ಲ ರಕ್ತನ ಶಕ್ತಿ.
ಇದು ಹೇಳಾಗ ಹೋದ್ರೆ ಅಂತ ಹೋಗ್ಬಿಟ್ರು ಮಳೆ ಬರ್ನ.
ಅವಾಗ ಮಳಿ ಬಂದ ಹೋಗ್ಯಾರ, ಯಾರು ಎದ್ದು ಹೋಗ್ತಿದಿಲ್ಲ.
ಹೌದು.
ಇರ್ಲಿ.
ಹಾ.
ಊರ ಬಾರರ್ಗೆ ಮಾಯವ್ ಹೇಳಿ ಬಂದು ತಮ್ಮನ ತಂದಲ್ಲಿ ಬಂತು. ಅಕ್ಕನ ನೆದರ ತಮ್ಮನ ಮ್ಯಾಲ ಬೀಳ್ತ, ತಮ್ಮನ ನೆದರ ಅಕ್ಕನ ಮ್ಯಾಲ ಬೀಳ್ತ. ಅಕ್ಕನ ಕರಳ ಬಂದಂಗೈತ ಕೇತ, ಮಾಯವನ ಕರಳ ಬಂದಂಗೈತ ಕೇತ. ಮನಿಯ ಕರ್ಕೊಂಡು ಮಾಯೋ, ಮನಿಯ ಕರ್ಕೊಂಡು ಮಾಯೋ ಹೋಗ್ಯಾಳ. ಹೋಗಿದ್ರು ಮಾಡಿದ ಬೇಡ ಆಟ ಮಾಡಿ ಕಾಡನು ಅಕ್ಕಗ ಮಾತ, ಆಟ ಮಾಡಿ ಕಾಡನು ಅಕ್ಕಗ ಮಾತ.
ಹೋಗಿ ಹುಡುಕಾಡಿ ಹೋತ ತಂದಾದ್ರು ತಲೆಮ್ಯಾಲ ಹೋತ ನಗರ ಗದ್ದಿಗೇರಿ ಬೀರನ ಕೊಂತ, ನಗರ ಗದ್ದಿಗೇರಿ ಬೀರನ ಕೊಂತ. ಅಂತಾರಲ್ಲಣ್ಣ,
ಏನ್ರಿಪ್ಪ?
ಆ ಮಳೆಗಾಲದಾಗ ಗಾಡಿ ಬೀಳಬಾರ್ದಂತ.
ಯಾಕೆ ಮನೆ ಹೆಚ್ಚಾಗೇನು?
ಮಳೆಗಾಲದಾಗ ಗಾಡಿ ಬಿತ್ತಂದ್ರ ಮಗನ ಎಲ್ಲಿ ಇರ್ಬೇಕಂತಕ್ಕಂಥದ್ದು
ಹೋಗೋದಕ್ಕೆ ಹತ್ತಿ ಅಂತ ಮಕ್ಕೋದಕ್ಕ.
ಹ್ಮ್ ನಿನ್ನ ಶಾಣ ಜಗತ್ತದೊಳಗೆ ಯಾರಿಲ್ಲ.
ಹೌದು
ಮಳೆಗಾಲದಾಗ ಗಾಡಿ ಬೀಳಬಾರ್ದು.
ಹೌದು
ಒಳ್ಳೆ ಹಿಂಗ ಹಾಡ್ಕಿ ಹುರುಪಿನಿಂದ ಮಾಡ್ಬೇಕಾದ್ರೆ ಮಳಿ ಬರಬಾರ್ದಂತ.
ಹೌದು
ಖರೆ ಅಂತಾರ, ಮಳಿ ಬಂದಿದ್ ಕೆಟ್ಟಲ್ಲ, ಮಗ ಉಂಡಿದ್ ಸಾಲಲ್ಲತ್ತ.
ಹೌದು
ಈಗ ನಾಲ್ಕರ ತನ ಬಿಟ್ರೆ ತಾಯಿ ಜಾತ್ರೆನೇ ಬಹಳ ಚಂದ ಆತಿತ್ತು.
ಹೌದೌದು
ಖರೆ ಈಗ ನಾಲ್ಕು ಹನಿ ಉದ್ರಿ ಏನ್ ಕಂಡಪಟ್ಟಿ ನೀರು ಹರಿತ ನಂಗೆ ಗೊತ್ತು.
ಅದು ಬಹಳ ಗೊತ್ತಪ್ಪ.
ಒಳ್ಳೆ ಕಮಿಟಿಯವರು ಅಡವಿ ವಸ್ತಿ ಒಳಗ ಇವತ್ತಿನ ದಿವಸ ಇಲ್ಲಿ ತಾಯಿ ಸುತ್ತಮುತ್ತ ಇದ್ದಿರ್ತಕ್ಕಂತ ಎಲ್ಲಾ ಶಿವಾರ್ಧನ ಜನರು ಕೂಡಿ ಆ ಯಾರು ಐದ್ನೂರ ಹಜಾರ ಎರಡ್ ಸಾವಿರ ತನ ಪಟ್ಟಿ ಹಾಕಿ ತಾಯಿ ಜಾತ್ರೆ ವರ್ಷನ ಹೆಂಗ್ ಮಾಡಕತ್ತಾರ ನೋಡಲ್ಲಣ್ಣ.
ಹೌದು ಹೌದು ಹೌದು
ಅವರೆಲ್ಲಕ್ಕ ಅಂತ ಗುಣ ಐತಿ, ಅವರೆಲ್ಲಕ್ಕ ಅಂತ ಗುಣ ಐತಿ.
ಹೌದು
ತಾಯಿ ದಿಂದ ಮಕ್ಕಳಕ್ಕ ದಿಂದ ಮಕ್ಕಳಕ್ಕ ಅವ್ರನ್ನ ಈ ರೈತರನ್ನ ಈ ಏರಿಯಾದನ ರೈತರು ಅಷ್ಟೇ ಅಲ್ಲ, ಈ ಅಫ್ಜಲಪುರದ ಸರ್ವ ರೈತರನ್ನೆಲ್ಲ ಉದ್ಧಾರ ಮಾಡಕ್ಕೆ ಯಾರತ್ತ ಕೇಳಿದ್ರೆ ನನ್ನ ತಾಯಿ ಲಕ್ಷ್ಮೀ ದೇವಿ.
ಹೌದು ಹೌದು ಹೌದಾ ಹೌದೌದು.
ಹೌದಲ್ಲ? ಯಾಕಂತ ಕೇಳಿದ್ರಲ್ಲಣ್ಣ, ನೋಡು ನಮ್ಮ ಅಣ್ಣ ತಮ್ಮ ಪಾರ್ಟಿ ಹೆಂಗ್ ಕೂತದ.
ಯಾಕ್ರಿಪ್ಪ? ನೋಡ್ರಿ ಹ್ಯಾಂಗ ಕೂತಾರಿ.
ಯಾಕಂತ ಕೇಳಿದ್ರ ಸಟ್ಟಿದ್ದು ಹೋಗ್ಯಾದ ಗಟ್ಟ ಅಂತಕ್ಕಂಥದ್ದು ಉಳ್ದಾದ.
ಹೌದು, ಗಟ್ಟಿದ್ದು ಹೋಗುವ ಈಗ. ಹೌದಾ?
ಅದಕ್ಕೆ ನಮ್ಮ ಅಣ್ಣ ತಮ್ಮಂದವ್ರ ಪಾರ್ಟಿ ಹೆಂಗ್ ಕೂತದ ನೋಡು.
ಹೆಂಗ್ರಿಪ್ಪ?
ಹೆಂಗ್ ಕೂತದ ಕೇಳಿದ್ರಲ್ಲಣ್ಣ, ಅಣ್ಣ ಬಸವಣ್ಣಪ್ಪ ಏನೋ ಕಲಬುರಗಿ ಶರಣ ಬಸಪ್ಪ ಮಾಲಿಂಗೇಶ್ವರ ಬೀರಲಿಂಗೇಶ್ವರ ಕೂತಂಗ ಅಯ್ಯದ.
ಹೌದು ಸರ, ಒಂದೇ ದಾರಿ ಬಿಟ್ರಿ ನೀವು.
ಯಾಕೋ ಯಾಕೆ
ಕಲಬುರಗಿ ಶರಣ ಮಾಡಿದ್ರ ಹಿಂಗ ಬಾಯ ತಂಬಾಕ್ರು ಕಾಲ್ ಚಾಚಿ ಕುಂಡಿರ್ತಾರೇನ್ರಿ?
ಅಂದ್ರ ಶರಣ ಬಸಪ್ಪ ಮಾಳಿಂಗರಾಯ ಬಾಯಾಗ ತಮ್ಮ ಕೈಕೊಂಡ್ ಕುಂದಿರ್ತಾರ ನೀ ಕೇಳ್ತಿ.
ಹ್ಮ್
ಮಗನವರು ದೇವಾನು ದೇವತೆಯರದಾರ, ದೇವ ಪುರುಷರದಾರ, ನಾವು ಮಾನವ ಮನುಷ್ಯರದೇವು.
ಹೌದು ಹೌದು
ಏನು ಭಗವಂತ ಬಾಯಿ ಕೊಟ್ಟನಪ್ಪ ಎರಡು ಬಿಸಿ ರೊಟ್ಟಿ ಉಳಕ ಒಂದಿಟ್ಟು ತಂಬಾಕು ಹಾಕೊಳಕ.
ಹೌದೌದು ಬರೋಬ್ಬರಿ ಇರಪ್ಪ.
ನೀ ಅದಕ್ಕೆ ಅಸಹ್ಯ ಮಾಡಕ್ ಹೋಗ್ಬಿಡಲ್ಲಣ್ಣ.
ಹಾ
ಹೆಂಗಂತ ಕೇಳಿದ್ರ ಮಹಾತ್ಮರು ಸಂತರು ಶರಣರು ಮಾಡುವಂತ ಪ್ರಪಂಚನೇ ಬೇರೆ.
ಹೌದು, ನಾವು ನೀವು ಮಾಡುವಂತ ಪ್ರಪಂಚನೇ ಬೇರೆ.
ಈ ನಾವು ನೀವು ಕೌದಿ ಒಳಗೆ ಹುಟ್ಟಿದವ್ರು ನಾವು ನೀವು ಪ್ರಪಂಚ ಮಾಡೋದೇ ಬೇರೆ.
ಹೌದು ಹೌದು ಹೌದು.
ಎಲ್ಲ ಮಹಾತ್ಮರ ಪ್ರಪಂಚ ಮಾಡೋದು ಹೆಂಗೈತಿ?
ಹೆಂಗೈತಿಪ್ಪ?
ಮಹಾತ್ಮರು, ಶರಣರು, ಸಂತರು, ದೇವಾನ ದೇವತರ ಪ್ರಪಂಚ ಮಾಡೋದು ಹೆಂಗೈತಿ ಅಂತ ಕೇಳಿದ್ರ, ಒಂದು ಆಕಳ ನೀರು ಕುಡ್ದಂಗೈತಿ, ಒಂದು ಆಕಳ ನೀರು ಕುಡ್ದಂಗೈತಿ.
ಹೆಂಗ್ರಿಪ್ಪ? ಹೌದು, ಆಟ. ಹೌದು,
ಇನ್ನು ನಮ್ಮ ನಿಮ್ಮಂತವ್ರು ಕೌಜ ಹುಟ್ಟದವ್ರು ಏನಿದ್ದೇವೆ ನೋಡು, ನಮ್ಮ ಪ್ರಪಂಚ ಹೆಂಗೈತಿ ಅಂತ ಕೇಳಿದ್ರ, ಒಂದು ಎಮ್ಮಿ ನೀರು ಕುಡ್ದಂಗೈತಿ.
ಹೆಂಗ್ರಿಪ್ಪ? ಹೌದೌದು, ಏನ್ರಿ?
ಆಕಳ ಹೆಂಗಂತ ಕೇಳಿದ್ರ, ಮಹಾತ್ಮರು ಮಾಡುವಂತ ಪ್ರಪಂಚ ಹೆಂಗಂತ ಕೇಳಿದ್ರ, ಆಕಳ ಒಯ್ದು ಒಂದು ಹಳ್ಳಕ್ಕೆರೆ ಅಲ್ಲಿ ಒಂದು ಕೆರೆ ಅಲ್ಲಿ ಒಂದು ಹಳ್ಳಕೆರೆ ನೀರಿಗೆ ಬಿಟ್ಟೆ ಅಂದ್ರೆ ಹೆಂಗ ಆಗ್ತದ?
ಹೆಂಗ್ರಿಪ್ಪ? ಹಾ, ಹೆಂಗ್ರಿಪ್ಪ?
ಆ ಆಕಳ ಹೋಗಿ ಮಂದ ಮೊಳಕಾಲ ಊರಿ ಆ ಚಂದಾಗಿ ತಿಳಿ ನೀರು ನೋಡಿ ಕುಡಿದು ಹಿಂದಕ್ಕೆ ಸರಿದು ಬರ್ತದ. ಇದು ಮಹಾತ್ಮರು ಮಾಡುವಂತ ಪ್ರಪಂಚ.
ಹೌದು ಹೌದು, ನಾವು ನೀವು ಮಾಡುವಂತದ್ದು
ನಾವು ನೀವು ಮಾಡುವಂತ ಪ್ರಪಂಚ ಹೆಂಗಂತ ಕೇಳಿದ್ರ, ಎಮ್ಮಿ ಒಯ್ದು ಹೇಳಕ್ ನೀರಿಗೆ ಬಿಟ್ಟಂದ್ರ ಅದು ಹಂಗೆ ಕೂಡ ಕುಡಂಗಿಲ್ಲ.
ಹೆಂಗ್ರಿಪ್ಪ? ಹೇ ಒತ್ತಾಡಿ
ಒಳಗ ಹೋಗಿ ಒದ್ದಾಡಿ ಉಚ್ಚಿ ಒಯ್ದು ಹೆಂಡಿ ಹಾಕಿ ಹೊಳ್ಳಿ ಮ್ಯಾಗ ಬರಾಗ ನೀರು ಕುಡಿದು ಬರ್ತದೆ. ಇದು
ನಾವು ನೀವು ಮಾಡುವಂತ ಪ್ರಪಂಚ.
ಹಿಂಗೈತಿ.
ಹೌದು,
ನಮ್ ಗೌಡ್ತಾರಿ ಒಂದು ಕ್ವಶನ್ ನಾನು ಕೇಳ್ಬೇಕಲ್ಲಕತ್ತೀನಿ.
ಕೇಳ್ರಿಪ್ಪ ಗೌರ್ತಿ.
ಗೌಡ್ತಾರ ಕೆಂಚು ಮಾಸ್ತರ್ನ ಕಿತ್ತ ಏನು ನನ್ನ ತಾಯಿ ಲಕ್ಷ್ಮೀ ದೇವಿ ಕಿತ್ತ ಮೊದಲು ಕೆಂಚು ಮಾಸ್ತರ್ಗೆ ಶರಣಾರ್ಥಿ ಮಾಡ್ದಿ.
ಹೌದು,
ಏನು ತಾಯಿ ಹೆಚ್ಚಿಗೋ ನಿನ್ನ ಗುರು ಕೆಂಚು ಮಾಸ್ತರ್ ಹೆಚ್ಚಿಗೆ?
ಇದಿಷ್ಟೇ ಏನ್ ಬಿಡುವ ತಾಯಿ,
ಇದಿಷ್ಟೇ ಹೇಳಿ ನೀ ಯಾಕಂತ ಕೇಳಿದ್ರೆ ಒಂದು ಜನ ಇನ್ನು ಮೇಲೆ ಇತ್ತಿಲ್ಲಿ ಸಭಾ,
ಏನ್ ಮೇಲೆ ಇತ್ತಿಲ್ಲ, ಏನ್ ಮಾಡ್ತೀವಿ?
ಇನ್ನು ಮೇಲೆ ಸಭಾ ಇತ್ತು. ನಮ್ಮ ಗೌಡ್ತಿ ಎಷ್ಟು ಶರಣರವರು ಅಂತಕ್ಕಂಥ ಮಾತ. ಏಯ್ ಈ ಕಡೆ ಲಕ್ಷ ಕೊಡು.
ಹಾ ಹಾ,
ಗೌಡ್ತಾರ ಎಷ್ಟು ಶರಣರದಾರ. ದೇವರ ಇಬ್ಬರಿಗೆ ತಾಲೂಕ ನೂತನ ಎಷ್ಟೆಷ್ಟು ಮಟ್ಟಿಗೆ ಎಲ್ಲೆಲ್ಲಿ ತಿರುಗಾಡಿ ಹಾಡು ಬಂದಾರ ಅಂತಕ್ಕಂಥದ್ದು ಇವತ್ತು ನಾವು ನೋಡ್ಬೇಕಾಗ್ತಿತ್ತು.
ಹೌದು, ನೋಡ್ತಾನಾಗ್ಯದಪ್ಪ. ಕರೆ ಗೌರ್ತಿ ಚಂದ ಆತಾರ್ರಿ.
ಯಾನ್ ಕೆಲ್ಸದಾರ
ಮತ್ತ ಯಾವ ಕೂತಾವನ ಅವನ ಅವ ಬಾಬಾ ಕಾಲೇಜು ದೈತ್ಯ ಸುಳಿಮಗ ತಿಂದ್ರೆ ಈಗ ನಾವು ಆಗ್ತಾ ಮಾಡ್ತೇನೆ ಅಂದ್ರೆ ಅಳಕೆ ಹೋಗೋದು ಬೇಸರ ಅದು ಇಟ್ಟಕ್ಕಂತ ನಮ್ಮ ಮಗವ.
ಯಾರು? ಬಾಬಾ ಅವನ ಹೆಸರು ಇಲ್ಲ ಇರ್ಲಿ ಹೆಂಗ ಮುಂದಿನ ಸಂದಿಗೆ ಹಾಡಿ ಅಫಜಲಪುರ ಜಾಯಿ ರೈತ ಸುತ್ತ, ಅಫಜಲಪುರ ಜಾಯಿ ರೈತ ಸುತ್ತ.
ಹೇಳ್ರಿಪ್ಪ.
ಕವಿಗಳು ಜಗದಾಗ.